ತುಂಬ ಜನಕ್ಕೆ ಗೊತ್ತಿಲ್ಲ, ಕಬಾಬ್ ಚೀನಿ ಹಾಕೋದ್ರಿಂದ ಗರಂ ಮಸಾಲದಲ್ಲಿ ಒಳ್ಳೆ ಫ್ಲೇವರ್ ಬರುತ್ತೆ ಅಂತ. ಬಿರಿಯಾನಿಗೆಲ್ಲ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಕರಿಬೇವಿನ ಸೊಪ್ಪು ಸಿಕ್ಕಿದೆ, ಒಂದು ಪ್ಯಾಕೆಟ್ ಇದು 4 ಗ್ರಾಮ್ ಇದೆ. 4 ಗ್ರಾಮ್ಗೆ ನನಗೆ 300 ರೂಪಾಯಿಂದ 400 ರೂಪಾಯಿ ಬೀಳುತ್ತೆ. ಮತ್ತು ಬೆಳ್ಳುಳ್ಳಿ ನೋಡಿ, ಆನೆ ಬೆಳ್ಳುಳ್ಳಿ, ಆನೆ ಎಲಿಫೆಂಟ್ ಗಾರ್ಲಿಕ್ ಇಷ್ಟು ದಪ್ಪ ದಪ್ಪದಾಗಿರುತ್ತೆ. ಮತ್ತು ನನಗೆ ಬ್ಯಾಡ್ಗೆ ಮೆಣಸಿನ್ಕಾಯಿ ಕೂಡ ಸಿಕ್ಕಿತ್ತು, ಅದನ್ನು ಕೂಡ ತೊಗೊಂಡು ಬಂದಿದ್ದೀನಿ. ಇದು ವಾಲ್ನಟ್ ವಿತ್ ಶೆಲ್ ಇದೆ ವಾಲ್ನಟ್ಟು. ತೊಂಡೆಕಾಯಿ ತುಂಬ ಚೆನ್ನಾಗಿದೆ, ಇದನ್ನು ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ತೊಂಡೆಕಾಯಿ ಫ್ರೈ ರೆಸಿಪಿಯನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಟೊಮೊಟೊ ಕೂಡ ಬಂಚು ಸಿಕ್ಕಿತ್ತು, ಅದನ್ನು ತೊಗೊಂಡು ಬಂದಿದ್ದೆ. ಮತ್ತು ಕಾರ್ನು ನನಗೆ 3 ಕಾರ್ನಿಗೆ $1, 70 ರೂಪಾಯಿಗೆ 3 ಕಾರ್ನು. ಮೆಂತ್ಯ ಸೊಪ್ಪು ಕೂಡ ಸಿಕ್ತು, $2ಗೆ ಒಂದು ಕಟ್ಟು. ಕೊತ್ತಂಬರಿ ಸೊಪ್ಪು 3 ಕಟ್ಟಿಗೆ $2. ಆನಿಯನ್ ಲೀವ್ಸು 3 ಕಟ್ಟಿಗೆ $1. ಮಂಗಳೂರು ಸೌತೆಕಾಯಿ ಮತ್ತು ಪಾಲಕ್ ಆ ಸೊಪ್ಪನ್ನು ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ಜೊತೆಗೆ ನನಗೆ ಮೆಕ್ಸಿಕನ್ ಮ್ಯಾಂಗೋ ಕೂಡ ಸಿಕ್ಕಿದೆ. ಇದು ಈ ಸಾರಿ ಒಂದು ಮ್ಯಾಂಗೋಗೆ $5 ಆ ಥರ ಬಿದ್ದಿದೆ. ಸೊ ನಾನು ಇದನ್ನು ಮಕ್ಕಳಿಗೆ ಕಟ್ ಮಾಡಿ ಕೊಡ್ತೀನಿ, ಜ್ಯೂಸ್ ಮಾಡಿ ಕೂಡ ಕೊಡ್ತೀನಿ. ಅದು ತುಂಬ ಇಷ್ಟಪಟ್ಟು ತಿಂತಾರೆ, ಕುಡಿತಾರೆ. ಸೊ ನೋಡಿದ್ರಲ್ಲ, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್, ಜೈ ಶ್ರೀರಾಮ್.